ನಮ್ಮ ಕಲಬುರಗಿ ಬಿಸಿಲು ಅಂದ್ರೆ ನಮ್ಮ ಕರ್ನಾಟಕ ತುಂಬ ಎಲ್ಲರಿಗೂ ಗೊತ್ತು ಎಷ್ಟು ಜಾಸ್ತಿ ಅಂತ ಅಂತೇಳಿ. ಸೊ ಅದಕ್ಕೆ ಮೇನ್ ಟ್ರಾಫಿಕ್ ಸಿಗ್ನಲ್ ಎಲ್ಲವಲ್ಲ ಸರ್, ಅಲ್ಲಿ ಗ್ರೀನ್ ನೆಟ್ ಇನಿಷಿಯೇಟಿವ್ ಮಾಡ್ಬೇಕಂತ ನಮ್ದೊಂದು ರಿಕ್ವೆಸ್ಟ್ ಅದ.
ಹಾಯ್, ನಮಸ್ಕಾರ ಕಲಬುರಗಿ. ನಾವಿವತ್ತ ಮಹಾನಗರ ಪಾಲಿಕೆಯ ಇಂದಿರಾ ಸ್ಮಾರಕ ಭವನಕ್ಕೆ ಬಂದೀವಿ. ಇದು ಎಲ್ಲದಂದ್ರ ಅನ್ನಪೂರ್ಣ ಕ್ರಾಸ್ ಅಪೋಸಿಟ್. ಕಲಬುರಗಿ ಮಹಾನಗರ ಪಾಲಿಕೆಯಿಂದ ಪಬ್ಲಿಕ್ ಇಂದ ಒಪಿನಿಯನ್ ತಗೋ ಸಲಕ ಇವತ್ತೊಂದು ಮೀಟಿಂಗ್ ಮಾಡಿರು. ಅದಕ್ಕೆ ನಾವು ಬಂದಿದ್ದೇವೆ.
ಕಲಬುರಗಿ ಮಹಾನಗರ ಪಾಲಿಕೆಯಿಂದ ದಿನಾಂಕ 5/3/2025 ಅಂದ್ರೆ ನಿನ್ನೆ ಸಾರ್ವಜನಿಕರಿಗೆ ಒಂದು ಮೀಟಿಂಗ್ ಕರೆದಿರು. ಉದ್ದೇಶ ಏನಂದ್ರ ಕಲಬುರಗಿಯ ಏರಿಯಾಗಳಲ್ಲಿ ಏನ್ ಪ್ರಾಬ್ಲಮ್ಸ್ ಅವ ಅಂಡ್ ನಮ್ ಕಲಬುರಗಿ ಡೆವಲಪ್ಮೆಂಟ್ ಬಗ್ಗೆ ಸಲಹೆ ಸೂಚನೆ ಕೊಡ್ಲಿಕ್ಕ ಕರೆದಿರು. ಅದಕ್ಕ ನಾನು ಮತ್ ವಿದ್ಯಾ ಅಕ್ಕ ಅಲ್ಲಿ ಹೋಗಿದ್ದೆವು. ನಾನು ಕೊಟ್ಟಿರುವಂತ ಸಲಹೆ ಸೂಚನೆ ಏನಂದ್ರ,
ಸರ್ ನಮಸ್ತೆ, ನನ್ನ ಹೆಸರು ಚೇತನ್ ಪಾಟೀಲ್ ಅಂತ, ಒಂದು social media influencer, biker community ಅದ. ಲಾಸ್ಟ್ ಸೆಪ್ಟೆಂಬರ್ 2024ರಲ್ಲಿ PNTದಾಗ ಒಂದು ಪೈಪ್ಲೈನ್ ನಡೆದಿತ್ತು ಸರ್ ವರ್ಕ್. ಅಲ್ಲೊಬ್ಬರು ಅಷ್ಟೇ ಒಂದು ಬ್ಯಾರಿಕೇಡ್ ಏನೂ ಹಾಕ್ಲಾರ್ದೆ ಅಷ್ಟೇ ಬಿದ್ರೆ ಆ ಗುಂಡಿ ತೋಡಿ ಅಲ್ಲೊಬ್ರು ಡೆತ್ ಐತೆ. ಅಲ್ಲಿ ಯಾಕೆ ಡೆತ್ ಐತೆ ಅಂದ್ರೆ ಅಲ್ಲಿ ಯಾವುದೇ ಬ್ಯಾರಿಕೇಡ್ ಹಾಕಿದಿಲ್ಲ, ಯಾವುದೇ ಒಂದು ಜಾಗೃತಿ ವಹಿಸಿದಿಲ್ಲ.
ಓಲ್ಡ್ ಜೇವರ್ಗಿ ರೋಡ್ ಡಿವೈಡರ್ಗಳು ಇನ್ನೂ ಅಷ್ಟೇ ಓಪನ್ ಬಿಟ್ರೆ ಅದು ಸರಿಪಡಿಸೋ ಬಗ್ಗೆ, ಆಮೇಲೆ ಮಿನಿ ವಿಧಾನಸೌಧ ಬಸ್ ಸ್ಟಾಪ್ ಹತ್ರ ಟಾಯ್ಲೆಟ್ ಇದ್ರು ಅದ್ರ ಮೇಂಟೆನೆನ್ಸ್ ಮಾಡ್ಲಾರ್ದಕ್ಕ ಅಲ್ಲೇ ಮೂತ್ರ ವಿಸರ್ಜನೆ ಮಾಡ್ಲತ್ತಾರ. ಅದರಿಂದ ಪಬ್ಲಿಕ್ ವುಮೆನ್ಸ್ ಗೆ ಬಹಳ ಮುಜುಗರ ಆಗ್ಲತ್ತ. ಸೊ ಇದೇ ತರ ಇನ್ನ ಬಹಳ ಸಲಹೆ ಸೂಚನೆಗಳು ಕೊಟ್ಟಿನಿ. ಫುಲ್ ವಿಡಿಯೋ ಯೂಟ್ಯೂಬ್ ದಾಗ ಅಪ್ಲೋಡ್ ಮಾಡೀನಿ ನೋಡಿ. ಆಮೇಲೆ ಈ ಒಂದು ಪ್ರೋಗ್ರಾಮಿಗೆ ಬರೀ ಮೂರಿಂದ ನಾಲ್ಕು ಜನ ಕಾರ್ಪೊರೇಟರ್ಸ್ ಅಷ್ಟೇ ಬಂದಿರು. ಯಾಕಂದ್ರೆ ನಮ್ಮ ಕಲಬುರಗಿ ಅವರಿಗೆ ಡೆವಲಪ್ಮೆಂಟ್ ಆಗೋದು ಇಷ್ಟ ಇಲ್ಲ ಅನಿಸ್ತದ. ಇದೇ ತರ ಸಮಸ್ಯೆಗಳಿಗೆ ನಾವು ನೀವು ಕೂಡಿ ವಾಯ್ಸ್ ರೈಸ್ ಮಾಡಮ.
ಇದ್ರ ಬಗ್ಗೆ ನಿಮಗೇನು ಅನಿಸ್ತದ ಕಮೆಂಟ್ ಮಾಡಿ ಹೇಳ್ರಿ. ನಮಸ್ಕಾರ. ಸೊ ಇದೊಂದು ಗ್ರೀನ್ ನೆಟ್ ಇನಿಷಿಯೇಟಿವ್ ಮಾಡಿ ಸರ್, ಅದೊಂದು ನಮ್ಮ ಕಡೆಯಿಂದ ರಿಕ್ವೆಸ್ಟ್ ಅಷ್ಟೇ ಸರ್. Thank you.